Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಥರ್ಸ್ಡೇ vlog, ಹಬ್ಬದ ಹಿಂದಿನ ದಿನ ನಾನು ಏನೇನೆಲ್ಲ preparation ಮಾಡಿಕೊಂಡೆ ಹಬ್ಬಕ್ಕೆ ಅಂಥೇಳಿ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಹಬ್ಬದ ಹಿಂದಿನ ದಿನ ಅಂದರೆ ನಾವು ಎಷ್ಟೇ ಕ್ಲೀನಿಂಗ್ ಮಾಡಿದರೂ ಕೂಡ ಆ ಧೂಳು ಅನ್ನೋದು ಇದ್ದೇ ಇರುತ್ತೆ. ಸೊ ಹಂಗಾಗಿ ಹಿಂದಿನ ದಿನ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೇಲ್ಮೇಲೆ ಕ್ಲೀನಿಂಗ್ ಎಲ್ಲ ನಾನು ಮಾಡ್ಕೊಂಡು ಬರ್ತಾಯಿದ್ದೀನಿ. ಫಸ್ಟಿಗೆ ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡಿದೆ. ಅಡುಗೆ ಮನೆ ಒಂದು ಕ್ಲೀನ್ ಆಯಿತು ಅಂದರೆ ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಕ್ಲೀನ್ ಆದಂಗೆ ಲೆಕ್ಕ. ಸೊ ಹಾಗಾಗಿ ಫಸ್ಟಿಗೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸೋಫಾ ಕವರ್ಸ್ ಹಾಕೋದಿತ್ತು, ಮತ್ತು ದಿವಾನ ಸ್ಪ್ರೆಡ್ಸ್ ಇರ್ಬೋದು ಅದೆಲ್ಲ ಹಾಕೋದಿತ್ತು. ಸೊ ಅದನ್ನೆಲ್ಲ ಹಾಕ್ಕೊಂಡು ಬಂದೆ. ಜೊತೆಗೇ ನಾನು ಏನಂದರೆ ದೇವ್ರನ್ನ ನಾನು ಕೂರಿಸ್ತೀನಲ್ಲ ಆ ಸೈಡು ಸೋಫಾ ಎಲ್ಲ ಹಾಕಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಚೇಂಜಸ್ ಅಂದರೆ ಯಾವಾಗಲೂ ಈವ್ನಿಂಗ್ ಆರ್ ನೈಟ್ ಮಾಡ್ತಾಯಿದ್ದೆ, ಚೇಂಜ್ ಮಾಡಿಬಿಟ್ಟು ಅಲ್ಲಿ ಸ್ಪೇಸ್ನ ಬಿಟ್ಕೊಳ್ತಾಯಿದ್ದೆ. ಬಟ್ ಏನಪ್ಪ ಅಂದರೆ ಈವ್ನಿಂಗ್ ಬೇರೆ ಬೇರೆ ಕೆಲಸಗಳಿರುತ್ತಲ್ವ, ಸೊ ಹಾಗಾಗಿ ಹೇಗೂ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸೈಡ್ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಎಲ್ಲ ಜರುಗಿಸ್ಕೊಂಡು ಬಂದ್ಬಿಡೋಣ ಅಂಥೇಳಿ ಬೇರೆ ಕಡೆ ಎಲ್ಲ ಒಂಥರ ಆರ್ಗನೈಸ್ ಮಾಡ್ಕೊಂಡು ಬಂದೆ. ಒಂದು ಸೈಡ್ ಮಾತ್ರ ಏನು ದೇವರಿಗೆ ರೆಡಿ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಎಲ್ಲಿ ನಾನು ದೇವ್ರನ್ನ ಕೂರಿಸ್ತೀನಿ ಅಲ್ಲಿ ಇಟ್ಕೊಂಡು ಬಂದಿದ್ದಾಯಿತು. ಸೊ ಎಲ್ಲ ಒಂದು ಕಡೆಯಿಂದ ಮೇಲೆಗಡೆ ಬೆಡ್ ಸ್ಪ್ರೆಡ್ಸ್ ಇರ್ಬೋದು, ಸೋಫಾ ಕವರ್ಸ್ ಎಲ್ಲ ಹಾಕ್ಕೊಂಡಾದಮೇಲೆ ಇನ್ನು TV stand. So ಅಲ್ಲಂತೂ 2 days 3 ಡೇಸ್ಗೆ ಒನ್ಸ್ ನಾನು ಕ್ಲೀನ್ ಮಾಡ್ತಾನೇ ಇರ್ತೀನಿ. ಬಟ್ ಧೂಳು ಬರ್ತಾನೆ ಇರುತ್ತೆ, ಅದೆಲ್ಲಿಂದ ಬರುತ್ತೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಸೊ ಅದನ್ನೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿ ಕಸ ಗುಡಿಸ್ಬಿಟ್ಟು ಮನೆಯೆಲ್ಲ ಒರೆಸ್ದೆ. ಸೊ ಇದಿಷ್ಟು ಮಾಡೋ ಅಷ್ಟರಲ್ಲಿ ಅವತ್ತು ಆಲ್ಮೋಸ್ಟ್ 11:30 ಆ ಥರ ಆಗಿಬಿಟ್ಟಿತ್ತು. 11, 11:30 ಫ್ರೆಶಪ್ ಆಗಿ ಬರೋ ಅಷ್ಟರಲ್ಲಿ ಮತ್ತು ಒಂದು ವೀಡಿಯೋ ಎಡಿಟ್ ಕೂಡ ಇತ್ತು ಅಂತ ಹೇಳಿಬಿಟ್ಟು ವೀಡಿಯೋ ಎಡಿಟ್ ಮಾಡಿ ಅದಾದಮೇಲೆ ನಾನು ನೆಕ್ಸ್ಟ್ ಕೆಲಸಗಳನ್ನ ಶುರು ಹಚ್ಕೊಂಡೆ. ಸೊ ಎಲ್ಲ ಕ್ಲೀನ್ ಆದಮೇಲೆ ಮನೆ ಒಂಥರ ನೋಡೋದಕ್ಕೆ ಚೆಂದ. ಸೊ ಅದರಲ್ಲೂ ಕೂಡ ಸ್ವಲ್ಪ ಎಲ್ಲ ಚೇಂಜಸ್ ಕೂಡ ಮಾಡಿಬಿಟ್ಟಿದ್ನಲ್ವ. ನನ್ನ ಮಗ ಮನೆಗೆ ಬಂದ ತಕ್ಷಣ ಕೇಳ್ತಾಯಿದ್ದ, ಮಮ್ಮಿ ಯಾವಾಗಲೂ ಈವ್ನಿಂಗ್ ಮಾಡ್ತಾಯಿದ್ದೆ, ಈಗ ಬರೋಷ್ಟರಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ಯಲ್ಲ ಅಂತ. ಸೊ ಅವರಿದ್ದರೆ ತುಂಬ ಗಡಿಬಿಡಿ ಮಾಡಿಬಿಡ್ತಾರೆ, ಮತ್ತು ಇಲ್ಲಿ ತೆಗ್ದು ಅಲ್ಲಿ, ಅಲ್ಲಿ ತೆಗ್ದು ಇಲ್ಲಿ, ಆ ಕೆಲಸ ಸಾಗೋದೇ ಇಲ್ಲ. ಸೊ ಹಂಗಾಗಿ ಯಾರೂ ಇಲ್ಲದೆ ಇರಬೇಕಾದ್ರೆ ಕಾಮಾಗಿ ಕೆಲಸಗಳನ್ನ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಕೆಲಸನ ಮುಗಿಸ್ಕೊಂಡೆ. ಸೊ ಎಲ್ಲ ಕಂಪ್ಲೀಟ್ ಕ್ಲೀನ್ ಆದಮೇಲೆ ನಮ್ಮನೆ ಈ ರೀತಿಯಾಗಿ ಕಾಣ್ತಾಯಿತ್ತು. ಸೊ ಆಲ್ ಸೆಟ್ ಅಂತಾರಲ್ಲ, ಈಗ ಹಬ್ಬಕ್ಕೆ ಸೆಟ್ ಅಂತಾರಲ್ಲ, ಆ ಥರ ಸೆಟ್ಟಾಗಿತ್ತು.
ಅಡುಗೆಗೆ ನಾನು ಒಬ್ಬಟ್ಟಿನ ಅಡುಗೆಗೆ ಏನೇನು ಬೇಕೋ ಎಲ್ಲ ಐಟಮ್ನ ಕೂಡ ತರಿಸಿಟ್ಟಿದ್ದೆ. ಸೊ ಹಾಗೆ ಹಾಲ್ ಕೂಡ ಎಲ್ಲ ಚೇಂಜಸ್ ಮಾಡ್ಕೊಂಡಿದ್ದೆ. ಸೊ ನಾನೇನು ಈ ಕಡೆ ಸೋಫಾ ಇಡ್ತೀನಲ್ವ, ಸೊ ಈ ಒಂದು ಸೈಡಲ್ಲಿ ನಾನು ದೇವರನ್ನು ಕೂರಿಸೋದು. ಸೊ ಹಾಗಾಗಿ decoration ಗೆ ಏನೇನೆಲ್ಲ ತರಿಸಿದ್ದೆ ಅದನ್ನು ಆ ಕಡೆ ಇಟ್ಬಿಟ್ಟು ಮಿಕ್ಕಿದೆಲ್ಲ ನಾನು ಚೇಂಜಸ್ ಮಾಡಿ ಪೂರ್ತಿ ಎಲ್ಲ ಮನೆಯೆಲ್ಲ ಕ್ಲೀನ್ ಆದಮೇಲೆ ಫ್ರೆಶ್ ಅಪ್ ಆಗೋದಕ್ಕೆ ಹೋದೆ. ವೀಡಿಯೋ ಎಡಿಟ್ ಮಾಡಿಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ನಾನು ಹೂ ಕಟ್ಟೋದು ಬ್ಯಾಲೆನ್ಸ್ ಇತ್ತು. ಇನ್ನು ಏನು ಶಾವಂತಿಗೆ ಹೂ ತೊಗೊಂಡು ಬಂದಿದ್ನಲ್ಲ, ಸೊ ಅದು ಹೂ ಕಟ್ಟೋದು ಬ್ಯಾಲೆನ್ಸ್ ಇತ್ತು. ಲಾಸ್ಟ್ ಟೈಮ್ ಏನಂದರೆ ಹಾಗೆ ಮುಡ್ಸೋಣ ಕಟ್ಬಿಟ್ಟು ಅಂತೇಳಿ, ಅಂದರೆ ಮುಡ್ಸೋವಾಗಲೇ ನಾನು ದೇವ್ರಿಗೆ ಮೆಷರ್ ಮಾಡಿಕೊಂಡು ಕಟ್ಬಿಟ್ಟು ಮುಡ್ಸೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಅದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ನನಗೆ ಲಾಸ್ಟ್ ಇಯರು. ಈಗ ಪೂಜೆ ಮಾಡಬೇಕು ಅನ್ನೋ ಗಡಿಬಿಡಿ, ಮತ್ತು ಮನೆ ದೇವರಿಗೆ ಹೂವನ್ನ ಅಲಂಕಾರ ಮಾಡಬೇಕು, ಒಂಥರ ಟೆನ್ಷನ್ಗೆ ತಲೆನೇ ಓಡಲಿಲ್ಲ. ಸೊ ಹಾಗಾಗಿ ಈ ಸಲ ಪ್ರತಿಯೊಂದು ಮೆಷರ್ ಮಾಡಿಕೊಂಡು ಕಾಮಾಗಿ ಕೆಲಸನ ಮಾಡಬೇಕು ಅಂಥೇಳಿ ಎಲ್ಲನೂ ಕಾಮಾಗೆ ಹೋಗ್ತಾಯಿತ್ತು. ಬಟ್ ಆದರೂ ಆ್ಯಸ್ ಯೂಶ್ವಲ್ ಎಡವಟ್ಟಂತೂ ಖಂಡಿತ ಆಗುತ್ತೆ, ಅದಂತೂ ಎಡವಟ್ಟು ಆಗೇ ಆಗಿದೆ ನಂದು. ಅದೇನು ಎಡವಟ್ಟಾಯಿತು ಅಂಥೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಆಯಿತಾ. ಸೊ ಹಾಗೆ ಕೂತ್ಕೊಂಡು ನಿಧಾನವಾಗಿ ಮನೆ ದೇವ್ರ ಫೋಟೋಗಳಿಗೆಲ್ಲ ಶಾವಂತಿಗೆ ಹೂವಿನ ಹಾರ, ಹಿಂದಿನ ದಿನನೇ ನಾನು ಮಲ್ಲಿಗೆ ಹೂವಿಂದೆಲ್ಲ ಏನಿದೆ ಅದು ಹಾರ ಇರ್ಬೋದು, ಮತ್ತು ಇದೆಲ್ಲ ಏನು ದಿಂಡೆಲ್ಲ ಹಾಕಿ ಇಟ್ಬಿಟ್ಟಿದೆ. ಸೊ ಆವತ್ತಿನ ದಿನ ಜಸ್ಟ್ ಶಾವಂತಿಗೆ ಹೂವಿನ ಹಾರ ಮನೆ ದೇವ್ರಿಗೆ ಫೋಟೋಗಳಿಗೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ದೇವರಿಗೂ ಕೂಡ ಒಂದು ಹಾರ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಆ ಕಡೆ ಈ ಕಡೆ ಬಿಟ್ಟರೆ, ಯಾಕೆಂದರೆ ಶಾವಂತಿಗೆ ಬೇಗ ಹಾಳಾಗಲ್ಲ. ಸೊ ಅದು ತುಂಬ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಮಲ್ಲಿಗೆ ಹೂವು ಒಂದು ಸ್ವಲ್ಪ ಪಕ್ಷ ಕಲರ್ ಬಂದರೂ ಕೂಡ ಈ ಸಲ ನಾನು ಆಲ್ಮೋಸ್ಟ್ 2 ಡೇಸೇ ಇಟ್ಕೊಂಡಿದ್ದೆ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಫ್ರೈಡೇನೇ ಹುಣ್ಣಿಮೆ ಸ್ಟಾರ್ಟ್ ಆಗಿದ್ದರಿಂದ ಅವತ್ತಿನ ದಿನ ಕದಲಿಸ್ಬಾರ್ದು ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ನೆಕ್ಸ್ಟು ಸ್ಯಾಟರ್ಡೇ 4:30 ಮೇಲೆ ನಾನು ದೇವ್ರನ್ನ ತೆಗಿಬೇಕಾಗಿತ್ತು. ಹಾಗಾಗಿ 3 ದಿನ ಇಟ್ಟೇ ಇರ್ತೀನಿ, ಆಲ್ಮೋಸ್ಟ್ 3 ಡೇಸ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಶಾವಂತಿಗೆ ಹೂವಿನ ಹಾರನೂ ಕೂಡ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ದೇವ್ರಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಮೊದಲಿಂದನೂ ಹಾಗೆ ನಾನು ಹೂವು ತಂದುಬಿಟ್ಟು ಮನೆಯಲ್ಲೇ ಕಟ್ಟಿ ದೇವರಿಗೆ ಹಾರ ಮಾಡುವಂಥದ್ದು. ಸೊ ಈ ಹಾರ ಮಾಡೋದೆಲ್ಲ ನನಗೆ ಹೇಳ್ಕೊಟ್ಟಿದ್ದು ಬಂದು ನಮ್ಮ ಚಿಕ್ಕಮ್ಮ ಲಕ್ಷ್ಮಿ ಆಂಟಿ ಅಂತ ಅವರು ನಮ್ಮ ಚಿಕ್ಕಮ್ಮ ಇದ್ದಾರೆ. ಅವರು ನಾನು ಚಿಕ್ಕ ವಯಸ್ಸಿದ್ದಾಗ ಹೂ ಕಟ್ಟೋದಕ್ಕೆಲ್ಲ ಅವರೇ ಹೇಳ್ಕೊಡ್ತಾಯಿದ್ರು. ನಮ್ಮ ಮನೆ ಪಕ್ಕ ದೊಡ್ಡ ಒಂದು ತೋಟನೇ ಮಾಡ್ಕೊಂಡಿದ್ವಿ ನಾವು ಹೂವಿಂದು. ಎಷ್ಟು ವೆರೈಟಿ, ಎಷ್ಟು ಥರಾಥರಿ ಹೂಗಳು ಫ್ಲವರ್ಗಳಲ್ಲಿತ್ತು ಅಂತಂದರೆ, ನೀಲಾಂಬರಿ ಗಿಡ ಅಂತ ಬರ್ತಾಯಿತ್ತು. ನಿಮ್ಗೇನಾದ್ರು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ನೀಲಾಂಬರಿ ಅಂದರೆ ನೀಲಿ ಕಲರ್ ಇರ್ತಾಯಿತ್ತು, ಮತ್ತು ವೈಟ್ ಕಲರು, ಯೆಲ್ಲೋ ಕಲರು, ಆಮೇಲೆ ಪಿಂಕ್ ಕಲರು, ಆ ಥರದ್ದೆಲ್ಲ ಕಲರ್ ಕಲರ್ ಬರ್ತಾಯಿತ್ತು.
ಸೊ ಅದನ್ನೆಲ್ಲ ನಾವು ಕಟ್ಟೋದು, ಕಟ್ಬಿಟ್ಟು ಹಾರ ಮಾಡಿ ದೇವಸ್ಥಾನಗಳಿಗೆಲ್ಲ ತೊಗೊಂಡೋಗಿದ್ದೀವಿ. ನಂಜನಗೂಡು ನಂಜುಂಡೇಶ್ವರನಿಗೆ ಎಲ್ಲದೂ ಕೂಡ, ಮತ್ತು ಆಂಜನೇಯ ಮಹಾಲಕ್ಷ್ಮಿ ಲೇಔಟ್ ಆಂಜನೇಯ ಟೆಂಪಲ್ಗೆ ಎಲ್ಲನೂ ತೊಗೊಂಡೋಗಿ ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಅವಾಗಿಂದ ಹೂ ಕಟ್ಟಿ ಕಟ್ಟಿ ಅಭ್ಯಾಸ. ಮತ್ತು ಸಮ್ಟೈಮ್ಸ್ ಏನಂದರೆ ನನ್ನ ಪಾಕೆಟ್ ಮನಿ ಕೂಡ ನಾನು ಹೂ ಕಟ್ಟೋ ಕೆಲಸನ ಮಾಡ್ಕೊಳ್ತಾಯಿದ್ದೆ ನನ್ನ ಸ್ಕೂಲ್ ಟೈಮಲ್ಲಿ. ಏನಂದರೆ ನಮಗೆಲ್ಲ ಈಗಿನ ಕಾಲದವ್ರ ಥರ ಪಾಕೆಟ್ ಮನಿ ಆ ಥರ ಎಲ್ಲ ನಮ್ಗೆ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಮಗೆ ನಾವೇ ಏನಾದರೂ ಮಾಡ್ಕೋಬೇಕಂತ ಸ್ಕೂಲಿಂದ ಬಂದಾಗ ಜಸ್ಟ್ ನಮ್ಮನೆ ಪಕ್ಕನೇ ಹೂ ಮಾರೋರಿದ್ದರು, ಅವ್ರ ಹತ್ರ ತೊಗೊಂಡು ನಾನು ಹೂ ಕಟ್ಟಿ ಕೊಡ್ತಾಯಿದ್ದೆ. ಒಂದು ದಿನಕ್ಕೆ 1 kg 2 kg ಮಲ್ಲಿಗೆ ಹೂ ಕಟ್ಕೊಡೋದು. ಅಂದರೆ ಯಾವ ಸೀಸನಲ್ಲಿ ಯಾವ ಫ್ಲವರ್ ಬರುತ್ತೆ ಆ ಸೀಸನಲ್ಲಿ ಹೂ ಕಟ್ತಾಯಿದ್ದೆ. ಒಂದು ದಿಂಡು ಹಾಕಿದ್ರೆ 75 ಪೈಸೆ ಕೊಡ್ತಾಯಿದ್ರು. ಸೊ ಆ ಥರದ್ದು ಒಂದು ತಿಂಗಳಿಗೆ ಒಂದು 100 ದಿಂಡಾದರೂ ಹಾಕಿರ್ತಾಯಿದ್ದೆ. 75 ರೂಪಾಯಿ ಆ ಥರ ದುಡಿಯೋದಕ್ಕೆ ಒಂದು 100 ದಿಂಡು ಹಾಕಿರ್ತಾಯಿದ್ದೆ. ಮತ್ತು ಡೈಲಿ ಒಂದು 2-2 kg ಹೂವು ಕೂಡ ಕಟ್ತಾಯಿದ್ದೆ ಪಾಕೆಟ್ ಮನಿ ಮಾಡ್ಕೊಳ್ಳೋದಕ್ಕೆ. ಸೊ ಅದರಲ್ಲೇ ನಾನು ಏನಾದರೂ ಡ್ರೆಸ್ ತೊಗೊಳ್ಬೋದು, ಆ ಥರ ಒಂದು ಬರ್ತ್ಡೇ ಟೈಮಲ್ಲೆಲ್ಲ ಡ್ರೆಸ್ ತೊಗೋಬೋದು ಆ ಥರ ಅಂದ್ಕೊಂಡು ನಾವು ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡು ಆ ಥರ ಓದೋ ಟೈಮಲ್ಲಿ ಓದ್ಕೊಳ್ಳೋದು, ಅದಾದಮೇಲೆ ಈ ಕೆಲಸನ ಮಾಡಿಕೊಂಡು ಇರ್ತಾಯಿದ್ವಿ. ನಮ್ಮನೆ ಎದುರುಗಡೆನೇ ಲೈಟ್ ಕಂಬ ಇರ್ತಾಯಿತ್ತು. ಸೊ ಹಾಗಾಗಿ ಅಲ್ಲೇ ಕಂಬದ ಹತ್ರನೇ ಕೂತ್ಕೊಂಡು ಒಂದು ಚಾಪೆ ಹಾಕ್ಕೊಂಡೆಲ್ಲ ಕಟ್ಕೊಂಡು ಅಕ್ಕಪಕ್ಕ ಎಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಿದ್ರಲ್ಲ ಎಲ್ಲರ ಜೊತೆ ಮಾತಾಡ್ಕೊಂಡು ಆ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಆವಾಗಿಂದ ನನಗೆ ಅಭ್ಯಾಸ. ಅತ್ತೆ ಮನೆಗೆ ಬಂದಮೇಲೂ ಕೂಡ, ಮದುವೆ ಆಗಿ ಬಂದಮೇಲೂ ಅಲ್ಲೂ ಕೂಡ ಅಷ್ಟೇ ಮಾರ್ಕೆಟಿಂದ ಹೂವೆಲ್ಲ ತರಿಸ್ಬಿಡ್ತಾಯಿದ್ರು. ಹಿಂದಿನ ದಿನವೇ ನಾನು ದೇವರೆಲ್ಲ ತೊಳೆದ್ಬಿಟ್ಟು ನಾನು ಹೂ ಕಟ್ಟೋದಕ್ಕೆ ಎಲ್ಲ ಥರ ಹಾರಗಳನ್ನ ಹಾಕಿ ಇಟ್ಕೊಂಡು ಆಮೇಲೆ ದೇವರಿಗೆ ರೆಡಿ ಮಾಡ್ಕೊಳ್ತಾಯಿದ್ದೆ. ಸೊ ಇಲ್ಲಿ ಬಂದ ಮೇಲೂ ಕೂಡ ಅದೇ ಕಂಟಿನ್ಯೂ, ಕಟ್ಟಿರೋ ಹೂವು ತಂದು ಹಾಕ್ಬೋದು, ಅಥವಾ ಹಾರ ಸಿಕ್ಕಿದ್ರು ಚೆನ್ನಾಗಿರೋ ಹಾರ ಸಿಕ್ಕಿದ್ರು ಕೂಡ ತಂದು ಹಾಕ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಏನಂದರೆ ನನ್ನ ಕೈಯಾರೆ ನಾನು ಕಟ್ಟಿ ಮಾಡಿದ್ರೆ ಒಂಥರ ಸಮಾಧಾನ ನನಗೆ, ಏನೋ ಒಂಥರ ಖುಷಿ, ನಾನು ದೇವರಿಗೋಸ್ಕರ ಏನೋ ಒಂದು ಸೇವೆ ಮಾಡಿದ್ದೀನಿ ನನ್ನ ಕಡೆಯಿಂದ ಅನ್ನೋದು. ಮತ್ತು ನಮಗಿಷ್ಟದಂತೆ ನಾವು ಅದನ್ನು ಪೋಣಿಸ್ಕೊಳ್ಬೋದು, ಹಾರನ ಹಾಕ್ಕೊಳ್ಬೋದಲ್ವ ಆ ಥರ. ಇಲ್ಲಿ ಬಂದುಬಿಟ್ಟು ನಾನು ಶಾವಂತಿಗೆ ಹೂವು ಮತ್ತು ರೋಸು ಹೂವಿನ ಹಾರನ ರೋಸ್ ಮಿಕ್ಸ್ ಮಾಡಿ ಹಾರನ ಕಟ್ತಾ ಇರೋವಂಥದ್ದು. ಸೊ ಇದಿಷ್ಟು ಕಟ್ಟೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹೂ ಕಟ್ಟೋದು ಸ್ವಲ್ಪ, ಹಾರಗಳು ಹಾಕೋದು ಸ್ವಲ್ಪ ಲೇಟೇ ಆಗುತ್ತೆ. ಆ ಫೋಟೋಗಳಿಗೆಲ್ಲ ಮೆಷರ್ಮೆಂಟ್ ತೊಗೊಂಡು ಆ ದಾರಗಳನ್ನೆಲ್ಲ ಕಟ್ ಮಾಡಿಕೊಂಡು ಅದ್ರ ಪ್ರಕಾರ ನಾನು ಕಟ್ಕೊಂಡು ಕಟ್ಕೊಂಡು ಬಂದಿದ್ದಂಥದ್ದು. ಆಲ್ಮೋಸ್ಟ್ 3:30 4 o'clock ಆಗೇ ಬಿಟ್ಟಿತ್ತು. ಇದಿಷ್ಟು ಕಂಪ್ಲೀಟ್ ಆಗುವಷ್ಟರಲ್ಲಿ ನನ್ನ ಮಗ ಕೂಡ ಸ್ಕೂಲಿಂದ ಇನ್ನೇನು ಬರೋ ಟೈಮ್ ಇತ್ತು ಅಷ್ಟೇ, ಬಟ್ ಇನ್ನೂ ಬಂದಿರಲಿಲ್ಲ. ಅಷ್ಟರಲ್ಲಿ ನಾನು ಹೂವೆಲ್ಲ ಕಟ್ಟಾದಮೇಲೆ ಸ್ಯಾರಿ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ಯಾರಿ ಕೂಡ ತೊಗೊಂಡೆ. ಆಮೇಲೆ ಸ್ಯಾರಿ ಅಂತೂ ನಾನು ಓಪನ್ನೇ ಮಾಡಿರಲಿಲ್ಲ, ಜಸ್ಟ್ ಏನಂದರೆ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಏನು ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ವ, ಸೊ ಅಷ್ಟೇ ನಾನು ತೆಗ್ದಿದ್ದಂಥದ್ದು. ಅದಾದಮೇಲೆ ಹಬ್ಬದ ದಿನವೇ ನಾನು ಹಿಂದಿನ ದಿನವೇ ಸ್ಯಾರಿ ಪ್ಲೀಟ್ಸ್ ಮಾಡೋಣ ಅಂಥೇಳಿ ತೆಗೆದಿದ್ದು, ಮತ್ತು ಪೂರ್ತಿ ಓಪನ್ ಮಾಡಿ ಅವತ್ತೇ ಕೂಡ ನಾನು ನೋಡಿದಂಥದ್ದು. ಸೊ ಹೆಂಗೆ ಕಾಣ್ತಾಯಿದೆ ಇವಾಗ ಓಪನ್ ಮಾಡಿದ್ಮೇಲೆ ಯಾವ ರೀತಿ ಕಾಣ್ತಾಯಿದೆ, ಕಾಂಬಿನೇಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ಸೊ ನಾನು ಯೂಶ್ವಲಿ ಲೈಟ್ ಕಲರ್ಸ್ ಜಾಸ್ತಿ ತೊಗೊಳಲ್ಲ, ಡಾರ್ಕ್ ಕಲರ್ಸೇ ತೊಗೊಳೋದು. ಬಟ್ ಈ ಸಲ ಏನೋ ಲೈಟ್ ಕಲರ್ಸ್ ಆಸೆ ಆಯಿತು ಅಂತೇಳಿ ಲೈಟ್ ಕಲರ್ ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿದೆ ಸ್ಯಾರಿ. ನಾನು ಕೂಡ ನೋಡ್ತಾ ಇದ್ದೆ ಹೆಂಗೆ ಕಾಣ್ತದೆ ಏನು ಅಂತ. ಸೊ ಅದಿಷ್ಟು ಮಾಡೋ ಅಷ್ಟರಲ್ಲೇ ಅದು ವೀಡಿಯೋ ಆಫ್ ಆಗಿಬಿಟ್ಟಿತ್ತು, ನಂಗೆ ಗೊತ್ತೇ ಇಲ್ಲ ವೀಡಿಯೋ ಆಫ್ ಆಗಿದೆ ಅಂತೇಳಿ. ನನ್ನ ಪಾಡಿಗೆ ನಾನು ಮಾಡಿ ಎಲ್ಲ ಸ್ಯಾರಿ ಪ್ಲೀಟ್ಸ್ ಎಲ್ಲ ಮಾಡಿಕೊಂಡೆ. ಒಂದು ಚಾಪೆನ ಹಾಕಿದರೆ ಅಥವಾ ಮ್ಯಾಟ್ ಹಾಕಿದರೆ ಚೆನ್ನಾಗಿರ್ತಿತ್ತು. ನಾನು ಬಟ್ಟೆನ ಹಾಕ್ಕೊಂಡು ಮಾಡೋಣ ಅಂತಂದ್ರೆ ಅದು ಕೆಳಗಡೆ ಎಲ್ಲ ಹೋಗ್ತಾಯಿತ್ತು. ಬಟ್ ನಾನು ನೀಟಾಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಏನು ತೊಂದರೆ ಇಲ್ಲ ಅಂಥೇಳಿ ಸ್ಯಾರಿ ಪ್ಲೀಟ್ಸ್ ಎಲ್ಲ ಮಾಡಿಕೊಂಡೆ. ಇದರಲ್ಲೇ ಮೇಯ್ನ್ ಮಿಸ್ಟೇಕ್ ನಾನು ಮಾಡ್ಕೊಂಡಿದ್ದು ಅದು ಏನಪ್ಪ ಅಂತೇಳಿದ್ರೆ, ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ ಅಂದರೆ ಈ ಬ್ಲಾಗಲ್ಲೇ ಹೇಳ್ಬಿಡ್ತೀನಿ. ಸೆರಗನ್ನ ರಿವರ್ಸ್ ನಾನು ಮಾಡಿಬಿಟ್ಟಿದ್ದೀನಿ. ಇನ್ಶಿಟ್ ನನ್ನ ಮಗ ಬಂದ್ಬಿಟ್ಟು ಆ ಟೈಮ್ಗೆ, ಅವ್ನು ಬಂದಮೇಲೆ ಗೊತ್ತಲ್ಲ ಏನಾರು ಒಂದು ಮಾಡ್ತಾಯಿರ್ತಾನೆ, ಇದು ಮಾಡ್ತಾಯಿರ್ತಾನೆ, ಕೈ ತೊಳೆಯಲ್ಲ ಕಾಲು ತೊಳೆಯಲ್ಲ, ಮುಟ್ಬಿಡ್ತಾನೆ ಅನ್ನೋ ಒಂದು ಗಾಬರಿಗೆ ಸೆರಗು ಪಾರ್ಟ್ ಏನಿದೆ ಅದು ಉಲ್ಟಾ ಮಾಡಿಬಿಟ್ಟಿದ್ದೆ. ಅದರಿಂದನೇ ನನಗೆ ಎಡವಟ್ಟಾಯಿತು, ತುಂಬ ಎಡವಟ್ಟಾಯಿತು. ಇದಿಷ್ಟು ಆದಮೇಲೆ ಅವರು ಎಲ್ಲ ಬಂದರು, ಹಸ್ಬೆಂಡ್ ಕೂಡ ಬಂದರು. 5:30 ಆ ಥರ ಆಯಿತು. ಆವಾಗ ಅವ್ರು ಬಂದರು. ಸೊ ಎಲ್ಲ ಊಟ ಎಲ್ಲ ಮಾಡಿಬಿಟ್ಟು, ಕಾಫಿ ಇನ್ನೂ ಕುಡ್ದಿರಲಿಲ್ಲ, ಊಟ ಎಲ್ಲ ಮಾಡಿಬಿಟ್ಟು backdrop ಏನಿದೆ ಅದು decoration ಮಾಡ್ಕೊಂಬಿಡೋಣ ಅಂದರೆ ಬ್ಯಾಕ್ ಸೈಡ್ ಏನು ಮಾಡ್ಕೊಳ್ತೀವಿ ಅದು ಫಸ್ಟು ಅದನ್ನು ಫಿನಿಷ್ ಮಾಡಿಬಿಡೋಣ. ಯಾಕೆಂದರೆ ಅದು ಪೈಪಲ್ಲಿ ನಾನು ಲಾಸ್ಟ್ ಇಯರೇ ಮಾಡಿಸ್ಕೊಂಡಿದ್ದೆ ಪೈಪ್ನಲ್ಲಿ. ಅದು ನೋಡಿಲ್ಲ ಅಂದರೆ ನಾನು ಲಾಸ್ಟ್ ಇಯರೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅದ್ರ ಬಗ್ಗೆ. ಅದು ಸ್ಟ್ಯಾಂಡ್ನೆಲ್ಲ ರೆಡಿ ಮಾಡಿಬಿಟ್ಟು backdrop ಬಟ್ಟೆ ಏನಿದೆ ಅದು ಕೂಡ ಅಷ್ಟೇ ಲಾಸ್ಟ್ ಇಯರೇ ತೊಗೊಂಡಿದ್ದು. ವೆಲ್ವೆಟ್ ಕ್ಲಾತು ಶ್ರೀರಾಮ್ಪುರದಲ್ಲಿ ತೊಗೊಂಡು ಬಂದಿದ್ದೆ. 100 ರುಪೀಸ್ ಏನೋ ಮೀಟರ್ ಕೊಟ್ಬಿಟ್ಟು. ಸೊ 2 2 ಮೀಟರ್ಸ್ ಏನೋ ತೊಗೊಂಡು ಬಂದಿದ್ದೆ ಲೆಂತ್ ಇರೋವಂಥದ್ದು. ಎರಡು ಅಂದರೆ ಟೋಟಲ್ 4 ಮೀಟರ್ಸು ತೊಗೊಂಡು ಬಂದು ಲೈಟಿಂಗ್ಸ್ ಏನಿದೆ ಅದು ಬಂದುಬಿಟ್ಟು ವಿಂಡೋ ಕರ್ಟನ್ ಲೈಟಿಂಗ್ಸ್ ಅಂತ ಏನೋ ಬರುತ್ತೆ, ಕರ್ಟನ್ ಲೈಟಿಂಗ್ಸ್ ಏನೋ ಬರುತ್ತೆ, ಅದು ಲೆಂತಿಯಾಗಿರುತ್ತೆ, ಅಂದರೆ ಉದ್ದಕ್ಕೂ ಇರುತ್ತೆ. ಸೊ ಅದನ್ನೆಲ್ಲ ಫಸ್ಟೇ ನಾವು ಫಿಕ್ಸ್ ಮಾಡ್ಕೊಳ್ಬೇಕು. ಯಾಕೆಂದರೆ ನಾನು ಫೋಮ್ ಶೀಟ್ ಹಾಕ್ಬಿಟ್ಟು ಅದ್ರ ಮೇಲೆ ಫ್ಲವರ್ನ ಸ್ಟಿಕ್ ಆನ್ ಮಾಡಬೇಕಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಆ ಫೋಮ್ ಶೀಟ್ ಹಾಕ್ಬಿಟ್ರೆ ನಾವು ಲೈಟಿಂಗ್ಸ್ ಎಲ್ಲ ಬಿಡೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ಫಸ್ಟೇ ನಾವು ಲೈಟಿಂಗ್ಸ್ ಎಲ್ಲ ಬಿಟ್ಬಿಟ್ಟು ಮತ್ತು ಆ ಬೆಲ್ಲದು ಹ್ಯಾಂಗಿಂಗ್ ಏನು ತರಿಸಿದೆ ಅದನ್ನು ಕೂಡ ಹಾಕಿದೆ. ಮತ್ತು ಲೋಟಸ್ ಥರ ಏನು ಹ್ಯಾಂಗಿಂಗ್ ತೊಗೊಂಡು ಬಂದಿದ್ದೆ ಅದನ್ನೆಲ್ಲ ಒಂದು ಕಡೆ ಫಿಕ್ಸ್ ಮಾಡಿಬಿಟ್ಟು ಅದಾದಮೇಲೆ ನಾನು ಒಂದು 4 ವುಡನ್ ಸ್ಟಿಕ್ಕನ್ನ ತರಿಸಿದ್ದೆ. ಅಂದರೆ ಜಸ್ಟು backdrop ಅಂದರೆ ದೇವ್ರ ಹಿಂದೆ ಒಂದು ಸ್ಕ್ವಯರ್ ಶೇಪಲ್ಲಿ ಕೂಡ ಮಾಡಿಬಿಟ್ಟು ಫೋಮ್ ಶೀಟ್ ಹಾಕಿ ಫ್ಲವರ್ ಹಾಕೋಣ ಅಂಥೇಳಿ ಒಂದು 4 ವುಡನ್ ಸ್ಟಿಕ್ಕನ್ನು ಕೂಡ ನಾನು ತರಿಸಿದೆ. ಅದು ಇಲ್ಲೇ ಆಫ್ಲೈನಲ್ಲಿ ತೊಗೊಂಡಿದ್ದೆ, ಆನ್ಲೈನಲ್ಲೂ ಕೂಡ ಚೆಕ್ ಮಾಡಿದೆ. ಬಟ್ ಏನಪ್ಪ ಅಂತ ಹೇಳಿದ್ರೆ ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ, ಪ್ರೈಸ್ ಜಾಸ್ತಿ ಇತ್ತು. ಇಲ್ಲೇ ನಮ್ಮನೆ ಅದು ಗೊತ್ತಿರೋರೇ ಇದ್ದರು, ಅವರಿಗೆ ಹೇಳಿದ್ದೆ ನಾನು ಆ ಒಂದು ಸ್ಟಿಕ್ನ ನನಗೆ ತಂದು ಕೊಡಿ ಅಂಥೇಳಿ. ಸೊ ನಾನು ಹೇಳಿದಂಥದ್ದು ಆ್ಯಕ್ಚುಲಿ 3 ಫೀಟ್ ಹೇಳಿದ್ದೆ, ಬಟ್ ಅವ್ರು 4 ಫೀಟ್ ತೊಗೊಂಡು ಬಂದಿದ್ದರು. ಸೊ ನಾನು ಟೇಬಲ್ ಮೇಲೆ 4 ಫೀಟ್ ಇಟ್ಟರೆ ಅದು ತುಂಬ ಮೇಲ್ಗಡೆ ಹೋಗ್ಬಿಡುತ್ತೆ, ಮತ್ತು backdrop ಏನು ಡಿಸೈನ್ ಮಾಡಿದ್ದೀವಲ್ವ ಅದೆಲ್ಲ ಕವರ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮೆಷರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಅವ್ರು ಹೇಳಿದರು ಫಸ್ಟೇ ಒಂದು 3 ಫೀಟ್ ಅಂತ, ನಿಮ್ಗೆ ಎಷ್ಟು ಬೇಕು ಅಷ್ಟು ಲೆಂತ್ ನನಗೆ ಮಾರ್ಕ್ ಮಾಡಿಕೊಡಿ, ನಾನು ಕಟ್ ಮಾಡಿಕೊಡ್ತೀನಿ ಒಂದು 10 ನಿಮಿಷದಲ್ಲಿ ಅಂತ. ಸೊ ಇನ್ನೇನು ಒಂದು 10 ನಿಮಿಷದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ನಾನು backdrop ಮಾಡ್ಕೊಂಬಿಟ್ಟೆ. ಲೆಂತ್ ನೋಡಿ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಆ ರೀತಿ ಮ್ಯಾಚ್ ಮಾಡಿಕೊಂಡು ಒಂದು ಪಾಯಿಂಟ್ ಮಾಡಿ ಅವರಿಗೆ ಕಟ್ ಮಾಡೋದಕ್ಕೆ ಕೊಟ್ಟೆ. ಸೊ ಅವರೇನು 3 ಫೀಟ್ ಅಂದರೆ ಆಲ್ಮೋಸ್ಟ್ 3 ಫೀಟೇ ಬಂತು ಅದು. ಸೊ ಮೆಷರ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಅವ್ರಿಗೆ ನನ್ನ ಮಗನ ಕೈಲಿ ಕೊಟ್ಟು ಕಳಿಸ್ದೆ. 4 ಸೈಡು ಸ್ಕ್ವಯರ್ ಥರ ನನಗೆ ಅದು ಮಳೆ ಎಲ್ಲ ಹೊಡೆದ್ಕೊಡ್ಬೇಕಲ್ವ, ಸೊ ಅದನ್ನೆಲ್ಲ ಮಾಡಿಕೊಡಿ, ಮಳೆ ಎಲ್ಲ ಹೊಡೆದ್ಕೊಡಿ, ಅದಷ್ಟೇ ಕಟ್ ಮಾಡಿಬಿಟ್ಟು ಅಂಥೇಳಿ ಅವ್ರಾಯಿತು ಸರಿ ಕಟ್ ಮಾಡಿಬಿಟ್ಟು ಮಳೆ ಹೊಡ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಷ್ಟು ಆಯಿತು ಅಂತಂದರೆ ಇನ್ನು ನನಗೆ ಗ್ರಂಥಿಗೆ ಅಂಗಡಿಗೆ ಹೋಗಿರಲಿಲ್ಲ ನಾನು. ಗ್ರಂಥಿಗೆ ಅಂಗಡಿ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ಬರಬೇಕಾಗಿತ್ತು. ಸೊ ಅದನ್ನೆಲ್ಲ ಒಂದು ಲಿಸ್ಟ್ ಮಾಡ್ಕೊಂಡಿದ್ದೆ ಕೂತ್ಕೊಂಡು ಏನೇನೆಲ್ಲ ತರಬೇಕು. ಏಕೆಂದರೆ ಅಂಗಡಿ ಹತ್ರ ಹೋದಾಗ ಏನು ಮಾಡ್ತಾರೆ ಗೊತ್ತಾ, ಅವರು ನೆಕ್ಸ್ಟ್ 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 ಅಂತ ಹೇಳ್ತಿರ್ತಾರೆ, ನಮಗೆ ಏನು ಹೇಳಬೇಕು ಅನ್ನೋದೇ ಮರ್ತೋಗುತ್ತೆ. ಇದಿಷ್ಟು ನಾನು ಪೇಪರಲ್ಲಿ ಬರ್ಕೊಂಡು ಹೋಗಿದ್ರು ಕೂಡ ಲಾಸ್ಟ್ ಮೂಮೆಂಟಲ್ಲಿ ನಾನು ಏನು ಮಡ್ಲಕ್ಕಿ ಸಾಮಾನಿರುತ್ತೆ ನೋಡಿ, ಡ್ರೈ ಫ್ರೂಟ್ಸ್ ಇಟ್ಟಿರ್ತಾರಲ್ಲ ಕಳ್ಸಕ್ಕರೆ ಅದೆಲ್ಲ, ಅದನ್ನು ಮರ್ತೇ ಬಂದಿದ್ದೆ ನಾನು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಅದನ್ನು ಬರ್ಕೊಂಡು ಹೋಗಿದ್ರು ಪೇಪರಲ್ಲಿ ನನಗೆ ನೆಕ್ಸ್ಟ್ ನೆಕ್ಸ್ಟ್ ಅಂತ ಅವ್ರು ಗಾಬರಿ ಅಲ್ಲಿ ತುಂಬ ಜನ ಇದ್ದರು, ಮತ್ತು ನಾವು ಹೇಳುವಾಗಲೂ ನೆಕ್ಸ್ಟ್ ನೆಕ್ಸ್ಟ್ ಅಂತ ಹೇಳ್ತಿರ್ತಾರೆ. ಆ ಒಂದು ಗಾಬರಿಗೆ ನಾನು ಬಿಟ್ಟೆ ಬಂದೆ. ಸೊ ಏನು ಮಾಡೋಕ್ಕಾಗಲ್ಲ, ಸೊ ಎಲ್ಲ ಟೈಮ್ ಸಮ್ಟೈಮ್ಸ್ ಈ ಥರ ಆಗುತ್ತೆ, ಎಲ್ಲ ಟೈಮ್ ಆಗಲ್ಲ, ಸಮ್ಟೈಮ್ಸ್ ಆಗುತ್ತೆ. ಅಲ್ಲೇ ಬರ್ತಾ ಇರ್ಬೇಕಾದ್ರೆ ಈ ಥರ ಆರ್ಚಸ್ ಎಲ್ಲ ಮಾಡಿಟ್ಟಿದ್ರು. ಜಸ್ಟ್ ಒಂದು ಕ್ಯೂರಿಯಾಸಿಟಿಗೆ ಹೋಗಿ ಕೇಳಿದೆ ನಾನು, ಎಷ್ಟು ಆರ್ಚಸ್ ಮಾಡಿದಿರಲ್ಲ ಅದೆಲ್ಲ ಎಷ್ಟು ಅಂಥೇಳಿ. ಮಾಮೂಲಿ ಫ್ಲವರ್ಸ್ ಎಲ್ಲ 2,500 ಅಂತ ಹೇಳಿದ್ರು. ಆ ರೆಡ್ ಪರ್ಟಿಕ್ಯುಲರಾಗಿ ಆ ರೆಡ್ ಫ್ಲವರ್ ಏನು ಮಾಡಿದ್ರಲ್ಲ ಅದನ್ನೇ ನಾನು ಕೇಳಿದೆ ಎಷ್ಟಾಗುತ್ತೆ ಅಂತ. ಅದಕ್ಕೆ ಅವರು 4,000 ಏನೋ ಹೇಳಿದ್ರು. ಸೊ ನನಗೆ ಸ್ವಲ್ಪ ಕಾಸ್ಟ್ಲಿ ಆ ಥರ ಅನ್ನಿಸ್ತು, ಏನಕ್ಕೆ ರೆಡ್ ಫ್ಲವರಿಗೆ ಮಾತ್ರ 4,000, ಮಿಕ್ಕಿದಕ್ಕೆಲ್ಲ 2,500 ಅಂತ. ಮಾರ್ಕೆಟಿಗೆ ನಾವು ಹೋದರೆ ಅಲ್ಲೇ ಇದೆಲ್ಲ ಬಂಚಸ್ ಬಂಚಸ್ ಥರ ನಮಗೆ ಕಮ್ಮಿನೇ ಸಿಗುತ್ತೆ. ಫ್ಲವರ್ ಅಂದರೆ ನಮ್ಮ ಭಾವನ ಮಗ ಕೂಡ ಹೋಗಿದ್ದ ಮಾರ್ಕೆಟಿಗೆ, ಅವನೇ ತೊಗೊಂಡು ಬಂದು ಅವನೇ decoration ಎಲ್ಲ ಮಾಡಿದ. ಸೊ ಅದೇ ರೀತಿ ನಾವು ಕೂಡ ಮಾರ್ಕೆಟಿಗೆ ಹೋಗ್ಬಿಟ್ರೆ ಆಯ್ತಲ್ವ ಒಂದಿನ ಮುಂಚೆನೇ ಅಂತೇಳಿ ತಲೆಯಲ್ಲಿ ಅಂದ್ಕೊಂಡು, ಇಷ್ಟೊಂದೆಲ್ಲ ಕಾಸ್ಟ್ಲಿ ಅಂದರೆ ಬೇಡ ಅಂದ್ಕೊಂಡು ಅಲ್ಲಿಂದ ಬಿಟ್ಬಿಟ್ಟು ನಾನು ಗ್ರಂಥಿಗೆ ಅಂಗಡಿಗೆ ಹೋಗಿ ಏನೇನೆಲ್ಲ ತರಬೇಕೋ ಅದನ್ನೆಲ್ಲ ತೊಗೊಂಡು ಬಂದ್ವಿ.
ಕರೆಂಟೇ ಇಲ್ಲ. ಕರೆಂಟ್ನ ನಂಬ್ಕೊಂಡು ಏನಾದ್ರು ನಾವು ಇದನ್ನು ಮಾಡದೆ ಕಾಯ್ಕೊಂಡು ಕೂತಿದ್ರೆ ಅಷ್ಟೇ ಕತೆ. ಲಾಸ್ಟ್ ಟೈಮು ಸೇಮ್ ಇದೇ ಥರನೇ ಆಯಿತು. ಇವ್ರು ಮಲ್ಕೊಂಡಿದ್ದಾರೆ ಸಾಹೇಬರು. ನಾನು ಕಾಫಿ ಮಾಡ್ಕೊಂಡು ಬಂದೆ, ಫಸ್ಟು ಕಾಫಿ ಕುಡಿದ್ಬಿಡೋಣ ಅಂತ. ಆಮೇಲೆ ಇನ್ನೊಂದು ಸ್ವಲ್ಪ ಬ್ಯಾಕ್ ಡ್ರಾಪ್ದು decoration ಇದೆ, ಅದನ್ನು ಮುಗಿಸೋಣ ಅಂದ್ಬಿಟ್ಟು ನೋಡಿ ಈ ಥರ ಮಾಡ್ತಾರೆ. ಲಾಸ್ಟ್ ಟೈಮು ಸೇಮ್ ಇದೇ ಥರ ಕರೆಂಟ್ ಹೋಗಿತ್ತು, ಈ ಟೈಮು ಸೇಮ್ ಇದೇ ಥರನೇ ಹೋಗಿದೆ.
ಎಷ್ಟೊತ್ತು ವೆಯ್ಟ್ ಮಾಡಿದ್ರೂ ಕರೆಂಟ್ ಬರಲೇ ಇಲ್ಲ. ಬಂದ್ರೂ ಹೋಗೋದು ಬರೋದು ಇದೇ ಥರ ಮಾಡ್ತಾಯಿತ್ತು. ನಾವಿನ್ನು ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ಇದು ಕೂಡ ಬೆಳಗ್ಗೆಯಿಂದ ಎಷ್ಟು ಕಾಮಾಗಿ ಕಂಪೋಸಾಗಿ ನಾನು ಕೆಲಸನ ಮಾಡ್ಕೊಂಡಿದ್ದೆ. ಒಂದೇ ಕ್ಷಣದಲ್ಲಿ ಎಲ್ಲ ಹಾಳಾಗೋಯ್ತು ಕರೆಂಟ್ ಹೋಗಿ. ಇನ್ನು ಕರೆಂಟಿಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಕತ್ಲೆನಲ್ಲೇ ನಮ್ಮ ಕೆಲಸನ ಮಾಡೋ ಶುರು ಹಚ್ಚಿದ್ವಿ. ಅಷ್ಟರಲ್ಲಿ ಪವರ್ ಹೆಂಗೋ ಬಂತು ಸದ್ಯಕ್ಕೆ. ಫೋಮ್ ಶೀಟೆಲ್ಲ ಕಟ್ ಮಾಡಿಬಿಡೋಣ ಅಂಥೇಳಿ ನಮಗೆ ತಿಕ್ನೆಸ್ ಸಿಗಲಿಲ್ಲ, ಬಟ್ ಸಣ್ಣ ಇರೋ ಸಿಕ್ತು ಅಂದ್ಬಿಟ್ಟು ಒಂದೇ ಎರಡು ಫೋಮ್ ಶೀಟ್ನ ಅಟ್ಯಾಚ್ ಮಾಡಿ ಮಾಡಿದ್ರೆ ಅದು ಸ್ಟಿಕ್ ಆಗುತ್ತೆ ಅಂಥೇಳಿ ನಾವು ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಹಸ್ಬೆಂಡು ಎಲ್ಪ್ ಮಾಡಿಕೊಟ್ರು ನನಗೆ, ಕಟ್ ಮಾಡೋದಿರ್ಬೋದು, ಮತ್ತು ಮೆಷರ್ಮೆಂಟ್ ತೊಗೊಂಡು ತೊಗೊಂಡು ನಾನು ಕೊಡ್ತಾಯಿದ್ದೆ, ಇಷ್ಟು ಮೆಷರ್ಮೆಂಟಿಂಗ್ ಮಾಡಿ ಅಂಥೇಳಿ ಅವರು ಫೋಮ್ ಶೀಟ್ನ ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾಯಿದ್ರು. ಸೊ ಅದಾದಮೇಲೆ ಇದನ್ನು ಸ್ಟಿಕ್ ಮಾಡೋದು ಹೇಗೆ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಅದಾದಮೇಲೆ ಈ ಟೈಗಳು, ಕೇಬಲ್ ಟೈ ಸಿಗುತ್ತೆ, ಸೊ ಅದನ್ನು ಹಾಕಿ ಫಿಕ್ಸ್ ಮಾಡೋಣ ಅಂತ. ಇದು ಹೆಂಗೋ ಅವರು ಕಟ್ ಮಾಡಿಬಿಟ್ಟು ಎಕ್ಸ್ಟ್ರಾ ಪೀಸಸ್ ಏನಿದೆ ಅದನ್ನು ನಾನು ಕೆಳಗಡೆ ಸ್ಟ್ಯಾಂಡ್ ಥರ ಅಟ್ಯಾಚ್ ಮಾಡಿಬಿಡಿ, ಏಕೆಂದರೆ ಇಲ್ಲಾಂದರೆ ಅದಕ್ಕೆ ಒಂದು ಸಪೋರ್ಟ್ ಸಿಗೋಲ್ಲ, ಬ್ಯಾಕಿಗೆ ನಾವು ಒರಗಿಸ್ಬೇಕಾಗತ್ತೆ. ಬಟ್ ನಾವು backdrop ಇಟ್ಟಿರೋದು ಬಂದು ಇದಿರೋದ್ರಿಂದ, ಪೈಪಲ್ಲಿ ಇರೋದ್ರಿಂದ ಪ್ರಾಬ್ಲಮ್ ಆಗ್ಬೋದು, ಏನಾದರೂ ಬ್ಯಾಕ್ ಡ್ರಾಪ್ಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಆ ಕಟ್ಟಿಂಗ್ ಮಾಡಿದ್ರಲ್ಲ ಪೀಸು ಅದನ್ನು ಕೆಳಗಡೆ ಈ ರೀತಿ ಸ್ಟ್ಯಾಂಡ್ ಥರ ನನಗೆ ಮಳೆ ಹೊಡ್ಕೊಡಿ ಅಂತ ಹೇಳಿದೆ. ಎಕ್ಸ್ಟ್ರಾ ಪೀಸಸ್ ಏನಿತ್ತು ಕಟ್ ಮಾಡಿರೋದು ಅದೊಂಥರ ಯೂಸ್ಫುಲ್ಲೇ ಆಯಿತು ನನಗೆ. ಸೊ ಆ ಕಟ್ಟಿಂಗ್ ಮಾಡಿದ್ದು ಇದು ಮಾಡಿದ್ದ ನೀಟಾಗಿ ಅದು ಸ್ಟ್ಯಾಂಡ್ ಥರನೇ ಕೂತ್ಕೊಳ್ತಾ ಇತ್ತು, ಯಾವುದೇ ರೀತಿ ಬ್ಯಾಕ್ ಸಪೋರ್ಟ್ ಬೇಕಾಗೇ ಇರಲಿಲ್ಲ ಅದಕ್ಕೆ. ಸೊ ಇದಿಷ್ಟು ಆದಮೇಲೆ ಜಸ್ಟ್ ಫೋಮ್ ಶೀಟ್ ಹಾಕ್ಬಿಟ್ಟು ಫ್ಲವರ್ ಹಾಕಿದ್ರೆ ಒಂಥರ ಬೋರ್ಡ್ ಬೋರ್ಡಾಗಿ ಕಾಣುತ್ತಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಬೆಲ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ವ, ಸೊ ನಾನು ತಂದಿದ್ದೆ ಬೇರೆ ರೀಸನ್ಗೋಸ್ಕರ, ಬಟ್ ಅದನ್ನು ನಾನು ಮಾಡೋಕ್ಕಾಗಿಲ್ಲ, ನಾನು ಲಾಸ್ಟ್ ಮೂಮೆಂಟಲ್ಲಿ ನನಗೆ ಟೈಮ್ ಸಿಕ್ಕಿಲ್ಲ ಅಂತ ನಾನು ಮಾಡಿರಲಿಲ್ಲ. ಆ ಬೆಲ್ಟ್ಸ್ ಎಲ್ಲ ಹಾಗೆ ಇತ್ತು. ಸೊ ಇದನ್ನೇ ಒಂದು ಪ್ಲ್ಯಾನ್ ಮಾಡಿದೆ, ನನ್ನ ಹತ್ರ ಹೇಗೋ ಕುಚ್ಚು ಕಟ್ಟೋದಕ್ಕೆ ಬೀಡ್ಸ್ ಎಲ್ಲ ಇದೆ ಅಲ್ವಾ, ಸೊ ಅದನ್ನೇ ಒಂಥರ ಹಿಂಗೆ ಲೈನ್ ಥರ ಲೇಸ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಅದಕ್ಕೊಂದು ಮೆಷರ್ಮೆಂಟ್ ಬೇಕಲ್ವ, ಅದಕ್ಕೆ ಒಂದು ಮೆಷರ್ಮೆಂಟ್ ಮಾಡಿ ಇದು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೂ ಕೂಡ ನನ್ನ ಮಗನಿಗೆ ಪಾಪ ಹೆಲ್ಪ್ ಕೇಳಿದೆ ಅವನಿಗೆ, ಅಂದರೆ ನಾವೆಷ್ಟು ಫಾಸ್ಟಾಗಿ ಅದನ್ನು ಪೋಣಿಸ್ತೀವಲ್ವ ಆ ರೀತಿ ನನ್ನ ಮಗನಿಗೆ ಮಾಡೋದು ಕಷ್ಟ ಆಗ್ತಾಯಿತ್ತು, ಬಟ್ ಆದರೂ ನನಗೆ ಹೆಲ್ಪ್ ಮಾಡಿಕೊಟ್ಟ. ಸೊ ಏನು ಬೀಡ್ಸ್ ಎಲ್ಲ ಪೋಣಿಸಿದ್ನಲ್ಲ ಅದನ್ನೆಲ್ಲ ಕಟ್ಬಿಟ್ಟು ಅದಾದಮೇಲೆ ಬೆಲ್ಟ್ಸ್ ತೊಗೊಂಡು ಬಂದಿದ್ನಲ್ಲ ಅದು ಹಾಗೆ ಇತ್ತು, ಅದನ್ನು ಕೂಡ ಈ ರೀತಿ ಅಲ್ಲಲ್ಲೇ ಬೆಲ್ಟ್ಸ್ನ ಕೂಡ ನಾನು ಅಟ್ಯಾಚ್ ಮಾಡಿದೆ. ಇದಿಷ್ಟ ಆದಮೇಲೆ ಒಂಥರ ಬ್ಯಾಕಲ್ಲಿ ಖಾಲಿ ಖಾಲಿ ಅನ್ನಿಸ್ತಿತ್ತು ಅಂದ್ಬಿಟ್ಟು ಲಾಸ್ಟ್ ಟೈಮೇ ನೆಟ್ಟೆಡ್ ಕ್ಲಾತ್ನ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಿಂದೆಗಡೆಯಿಂದ ಅಟ್ಯಾಚ್ ಮಾಡಿಕೊಂಡೆ. ಅದಾದಮೇಲೆ ಫೋಮ್ ಶೀಟ್ನ ಹಾಕ್ಬಿಟ್ಟು ಮೀಶೋಯಿಂದ ಏನು ಫ್ಲವರ್ ಆರ್ಟಿಫಿಷಿಯಲ್ ಫ್ಲವರ್ ತರಿಸಿದ್ನ ಅದನ್ನೆಲ್ಲ ಸ್ಟಿಕ್ ಆನ್ ಮಾಡಿದೆ ಟೂತ್ಪಿಕ್ ಸಹಾಯದಿಂದ.
ಸೊ ಇದಿಷ್ಟು ನನ್ನ backdrop decoration ಆಗಿತ್ತು. ಇಷ್ಟು ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 2 o'clock ಆಗಿಬಿಟ್ಟಿತ್ತು. ತುಂಬ ಟಯರ್ಡ್ ಆಗ್ತಾಯಿತ್ತು. ಸ್ವಲ್ಪ ಹೊತ್ತು ಮಲ್ಕೊಂಡು ಒಂದು 2 ಅವರ್ಸ್ ರೆಸ್ಟ್ ಮಾಡಿ ಎದ್ದೋಳೋಣ ಅಂಥೇಳಿ ನಾನು ನನ್ನ ಮಗ ಇಬ್ಬರು ಕೂಡ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ವಿ, ಏನೇನೆಲ್ಲ ಮನೇಲಿ ಹಬ್ಬದ ಅಡುಗೆ ಮಾಡಿದೆ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.